ಹಾ, ಓ, ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ, ಕೊಟ್ಟು ಮುಸುಡ್ ಮೇಲೆ ಆಗ್ತದೆ.
ಖರ್ಚು ಕೊಡ್ತೀಯ ಅಂದ. ನಾನು ಅಲ್ಲ ಮರ, ಎಂತ ಈ ಪರಿಸ್ಥಿತಿ ಈ ರೀತಿ ಆಗ್ತಂದು ಎಣಿಸ್ಲಿಲ್ಲ.
ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ.
ನೀನೆಂತ ಮೊದಲು ಬೊಂಬೆ ಆಡ್ದಾಗಿದೆಯಾ ಹೇಳಿ. ನನ್ನ ತಂದೆ ಈ ವಿಷಯವನ್ನು ತಿಳಿದಂತ ನನ್ನ ತಂದೆ ಹೃದಯ ಗಾತ್ರದಿಂದ ಎಗೆದು ಬಿದ್ದು.
ಹಾ ಹಾ, ಮತ್ತೆ ಈ ರಾತ್ರಿಗಟ್ಟು ರಾಮಪತ್ರಿ ಕೊಯ್ಕೋರೆ ಅಂತ ಮತ್ತೆ.
ಏ ಮರದಿಂದ ಬಿದ್ದದಲ್ವಾ, ನೆಗದ್ ಬಿದ್ದದ?
ರಾಮಪತಿ ಕೊಯ್ಕದ್ದಲ್ಲ ಮರೆ, ಅವ್ರು ಮರದಿಂದ ಬಿದ್ದಲ್ಲ, ವಿಷಯ ತಿಳಿದಾಗ
ಓ ಹಾ ಹಾ ಹಾ, ವಿಷಯ. ಓ, ಇಂಥದ್ದೊಂದು ಒಡು ಹುಟ್ಟಲ್ಲ, ಇದ್ರ ಮುಖ ನೋಡಬಾರ್ದು ಎನ್ನುವ ಕಾರಣಕ್ಕಾಗಿ ಹೃದಯಘಾತ.
ಹೌದು, ನಿಂಗೊಂದು ಚಲ್ಲಾಟ ಮಾರಾಯ.
ಹೌದು,
ನನ್ನ ಒಡುವ ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟವಂತೆ,
ಹಾ, ಬೆಕ್ಕಿಗೆ ಇಲ್ಲಿಗೆ
ಪ್ರಾಣ ಸಂಕಟ, ಇಲ್ಲಿ ಚೆಲ್ಲಾಟ.
ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ.
ಎಂತ ಹೇಳ್ರಿ
ಹಾ ಸರಿಯಾ?
ಹೌದಲ್ಲ?
ಇದು?
ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ,
ಹಾ, ಈಗ ಹೌದು.
ಸರಿತಾ?
ಹಾ, ಸರಿ, ಹೌದಲ್ಲ?
ಅಲ್ಲ, ಅವ್ರಿಗೆ ಭರವಸೆ ಇಲ್ಲ, ಸರಿ ಇತ್ತಲ್ಲ, ಅವ್ರಿಗೆ ಭರವಸೆ ಇಲ್ಲ.
ನಾವು ಯಾರು ನಿರ್ಧಾರ ಮಾಡ್ಕೊಂಡು ಬರುವುದಿಲ್ಲ.
ಆಗ್ಲಿ, ಏನ್ ಬಂದ್ರಿ
ಬರ್ಲಿಕ್ಕೂ ಕಾರಣ ಉಂಟು.
ಏನ
ಅದೊಂದು ಹೇಳ್ಬಿಡಿ.
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದೆ.
ಅಂದ್ರೆ ನೆನಪಾದೆಲ್ಲ ಗಟ್ಟಿ ಹೇಳುದಲ್ಲ.
ವಿಷಯ ತೂಕ ಇರಬೇಕು. ಅಣ್ಣ ಕೊಲ್ಲಗೆಲ್ಲ ಹೊಡಿತೀವಿ ಅಂತ ಮರೆಯ, ನನ್ನಂತ ಮನೆಗೆ ನೀವು ನಾನು ತೆಗಿತಿದ್ರಲ್ಲ ಮರೆಯ.
ಏನೆಂದು ಭಾವಿಸಿದೆ?
ಇದು ರಾಮನ ಭಕ್ತ ಹನುಮನಲ್ಲವೇ?
ಸುಮ್ಮನಿರ್ತೀಯ.
ಹಾ
ಆ ಕಾಲದ ಹನುಮ ಬರುವುದಕ್ಕುಂಟೇನ?
ಹಾ ಹಾ, ಅಲ್ಲ.
ಆದ್ರೊಂದು ಹನುಮನ ಛಾಯೆ ಸುಳ್ಳಲ್ಲ. ಇದೇನು ಕೇಳು, ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡಂತಹ ಬಿಳಿ ಮಂಗ.
ಹಾ ಹಾ, ನಿಜವಾಗಿ ಹೌದು.
ಹ
ಯಾರ್ದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿಡಿದು ಹಾರುವ ಬರದಲ್ಲಿ ವಿದ್ಯುತ್ ತಂತಿ ಮೇಲೆ ಹಾರ್ತು, ಬಾಲ ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇತ್ಲಾಗ ಬಂತು.
ಹ ಹ ಹ ಹ ಎಂತ ಕಾಣುದೆಂತದ?
ಗಾಯ ಗಾಯ,
ಗಾಯ ಒಣಗಿದೆ ಮಾರಾಯ,
ಗಾಯ ಗಾಯ ಹಿಸ್ತೇ ನೋಡ ನಿನಗೆ.
ಒಣಗಿದೆ.
ಆ ಬಾಲ ಹರಿದ ಗಾಯ
ಏನ ಗಾಯ? ಏನು ನನ್ನನ್ನು ಮಂಗನನ್ನುವೆಯ?
ಅಂತ ನಾನು ಹೇಳುವುದಿಲ್ಲ.
ಮಂಗನಿಂದ ಮಾನವನಲ್ಲವೇ?
ನಿಜವಾಗಿ ಕ್ರಮ ಹಾಗೆ. ಆದರೆ ಮಾನವನೇ ಮಂಗನಾದನಲ್ಲ.
ಎಂತ ಮಾತಾಡುದ
ಹಾ
ಎಂಥ ಮಾತು!
ಹಾಗೆ ನೇರ ನೇರ ಹೇಳಿದ್ರೆ ಬೇಸರ ಆಗುದಿಲ್ಲ ಅವರಿಗೆ.
ಎಲ್ಲರೂ ಏನು ಮಂಗನಾಗುವುದು, ಏನು ಮಾಡ್ಲಿಕ್ಕೆ ಆಗುದು,
ಅದೇ
ಹಾ,
ಏನು ಮಾಡ್ಲಿಕ್ಕಾಗಲ್ಲ.
ಎಲ್ರು ಒಂದಲ್ಲ ಒಂದಿನ ಆಗ್ತಾರೆ, ಇವ್ರು ಇವತ್ತಾದ್ರಷ್ಟೇ ಅಲ್ಲ.
ಅಡ್ಡಿಲ್ಲ ಬರ್ತೀವಿ, ಅಷ್ಟೊತ್ತಿ ಒಳ್ಳೆ ಮಾತಾಡ್ತೆ.
ಆಗ್ಲಿ, ನಿಮ್ಮನ್ನು ನೋಡಿದ್ರೆ ನಮ್ಮ ನಾಡಿನವರಲ್ಲ ನೀವು.
ಹ್ಮ್,
ಅಲ್ಲವೇ ಅಲ್ಲ,
ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಈ ನಾಡಿನವನಲ್ಲ, ಹೊರದೇಶದವ.
ನಾವು ಹೇಳಿದ್ದು ಅದೇ.
ಯಾರು ತಾವು, ಎಲ್ಲಿಂದ ಬಂದ್ರಿ,
ಹ್ಮ್
ಹಾ,
ಇಲ್ಲಿವರೆಗಾಗಿ ಬರುವರೇ ಕಾರಣವೇನು, ಇಲ್ಲಿವರೆಗಾಗಿ ಬಿಜಂಗ ಇವರೇ ಕಾರಣವೇನು?
ಹ್ಮ್,
ಇಲ್ಲ, ವಿಜಯ ಮಣಿಯವರು ಬರಲಿಲ್ಲ, ನಾವು ಒಬ್ಬರೇ ಬಂದಿದ್ದು ಬರುವಾಗ.
ಹ
ಯಾರು ವಿಜಯ ಮೇಣಿ ಅಂತಿದ್ರು.
ಓ, ಹಾ,
ಇಲ್ವಾ? ಇದಕ್ಕೆ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ ಮಾರಾಯ.
ಅಲ್ವಾ?
ನೀನೇ ಸರಿಯಾ?
ಒಳ್ಳೆ ಮಾತಾಡ್ತೀನಿ.
ಹಾ, ಕೇಳು, ನಿನ್ ಜನ್ಮ ಪಾವನ.
ಅಯ್ಯೋ ಹೌದಾ?
ಹೌದು.
ಆಗಲಿ ಆಗಲಿ.
ಏ ಹೆಕ್ಕತಿ ಮನೆ ಬಂದದೆಂತಕ್ ಬಗಳು.
ಅಡ ಅಡ, ನಿನ್ನ ಬಾಯಿ ಬಾಜಿ ಹಾಕದ್ ಯಾರಡ?
ಹಾ, ಈಗ ಹಾ
ಅಯ್, ಈಗ ವಿಜಯ ಮೇಣಿಯು ಬಂದ, ಬಸವ ಪೂಜಾರಿಯು ಬಂದ, ಹೇಳಿ.
ಹಾ,
ನಾನು ಈ ನಾಡಿನವನಲ್ಲೇ,
ಅದು ನಮ್ಗೆ ಗೊತ್ತಾಯ್ತು, ನಾವು ಹೇಳಿ ಆಯ್ತಲ್ಲ.
ಮಹಿಷ್ಮತಿ ಅಧಿಕಾರಿ.
ಓ, ನಿಮ್ಮ ಹೆಸರು ಹೇಳಿ ಮಾರ್ರೆ.
ಆ ಊರು ಸುದ್ದಿ ಬೇಡ, ನೀವು ಯಾರಂತ ಹೇಳಿ ಅಣ್ಣ.
ಸರಿ, ಯಾಕೆ ರಗಳೆ ಮಾಡ್ತೀರಿ ನೀವು? ಹಾ
ಸುಮ್ಮನೆ ಅದೇ ಸುಮ್ಮನೆ ಅಷ್ಟೆಲ್ಲ ಉದ್ದ ಮಾಡೋದಕ್ಕೆ.
ಹಣ ಸತ್ತನ ನಾನೇ ಅದ.
ಸತ್ತ ನೀವೇ?
ಹಾ ಸತ್ತ
ಅಲ್ಲ, ಅದು ನಾನೇ ಮಹಿಷ್ಮತಿ ಅಧಿಕಾರಿ ನಾನೇ. ನನ್ನಂತೆ ಬೇಡೋರ್ ಕಡೆಗೆ ಅಂತ ನಿಮ್ಗಂತೆ.
ನೀವೇ
ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ನಾನು, ಮತ್ತಾರು?
ಯಾರೇ? ಹಾ ಹ್ಞೂ
ಆಗ್ಲಿ.
ಎಲ್ಲ ಜಯಘೋಷ
ಅಂದ್ರೆ ನೀವು ಬರುವಾಗ ಒಬ್ಬರೇ ಬರಲ್ಲ, ಅಭಿಮಾನಿಗಳನ್ನು ಕರ್ಕೊಂಡೇ ಬಂದಿದ್ರಿ.
ಹಾಂ
ಪಗಡ ಎಲ್ಲ ಬಂದಿದೆ ಈಗ.
ಇರಲಿ ಇರಲಿ. ಹಾಂ ಹ್ಞೂ
ಆಗ್ಲಿ, ನಿಮ್ಮ ಜನನಿ ಜನಕ ತಂದೆ ತಾಯಿ ಅಪ್ಪ ಅಮ್ಮ
ಅಧಿಕಾರಿ ಕೇಳಬೇಡಿ.
ಹಾಂ ಹಾಂ
ನನ್ನ ತಾಯಿ ನನ್ನ ಜನನಾದಾಗ
ಹ
ಹಾಂ ಛೇ, ಯಾರ
ಅವಳ ಮರಣವಾಯಿತು.
ಯಾರಿಗೂ ಆಗಬಾರ್ದು.
ಬದುಕಿನಲ್ಲಿ ಇಂಥ ದುರ್ಘಟನೆ ನಡೀಲೇಬಾರದು,
ಇವರ ತಾಯಿಯ ಜನನಾದ ಕೂಡಲೇ ಇವ್ರ ಮರಣ ಆಯ್ತಲ್ಲ, ತಕ್ಕ ಆಗಬಾರ್ದಿತ್ತು ಸರ್.
ಆಗಬಾರ್ದಿತ್ತು.
ನನ್ನ ಮರಣ ಅಲ್ಲ, ತಾಯಿಯ
ಮರಣ ಆದ ಕೂಡಲೇ, ಅದು ತಾಯಿಯ ಮರಣ ಆದ ಕೂಡಲೇ, ಜನನ ಆದ ಕೂಡಲೇ ನಿಮ್ಮ ಮರಣ ಆಯ್ತು.
ನನ್ನ ಮರಣ ಅಲ್ಲ, ತಾಯಿಯ ತಾಯಿ ಜನನದಲ್ಲ, ಆ ಕಡೆ ಹೌದಲ್ಲ. ನಾನು ಹುಟ್ಟಿದ ಕೂಡಲೇ ನನ್ನ ತಂದೆ ತಾಯಿ ತೀರಿಕೊಂಡ್ರು. ನೀವು ನಮ್ಮನ್ನ ಬೈಲೆ ತಗೊಂಡು ಹೊರ ಹೊರ ಅಂತ
ಸಾಮಾನ್ಯ ಈಗ ಬೇಡ ಬೇಡ, ಸಾಮಾನ್ಯ ಸಾಮಾನ್ಯ ನೆನ್ಪು ಮಾಡ್ಕೊಳ್ಳಿ. ಯಾರು ಸತ್ತದ್ದು ಸಾಮಾನ್ಯ ನೆನ್ಪು.
ನಾನು ಇಲ್ಲಿ ನಾ ಶಾಸ್ತ್ರ ಮಾತಾಡ್ತಿದ್ದೆ ನೀನು
ನೀವೇ ಸತ್ತದ್ದ? ನನ್ಗೆ ಗೊತ್ತಿಲ್ಲಲ್ಲ.
ಹೊತ್ತಿನ ಒಳಗೆ ಅಡಕೆ ಸಿಗ್ದಾಗಾಯ್ತು ಈಗ ನನಗೆ.
ಹೌದಾ?
ನನ್ನ ಜನನ ಆದಾಗ ಅವಳ ಮರಣ ಆಗಿದ್ದು.
ಹಾ, ಅಂತೂ ಕೊನೆ ಸರಿ ಆಯ್ತು.
ಹಾ, ಇದು ಅಪಾಯ ಅಪಾಯ ಎಲ್ಲೋದ್ರೆ?
ಏನು ಮಾಡು ಇಲ್ಲಿ ನನ್ನ ಅಪಾಯ ನೀನೇ ಈಗ ನನಗೆ. ನನ್ನ ತಂದೆ ಈ ವಿಷಯವನ್ನು ತಿಳಿದಂತ ನನ್ನ ತಂದೆ ಹೃದಯ ಗಾತ್ರದಿಂದ ಎಗೆದು ಬಿದ್ದ.
ಹಾ ಹಾ, ಮತ್ತೆ ಈ ರಾತ್ರಿಗಟ್ಟು ರಾಮಪತ್ರಿ ಕೊಯ್ ಕೋರೆ ಅಂತ ಮತ್ತೆ.
ಏ ಮರದಿಂದ ಬಿದ್ದದಲ್ವಾ, ನೆಗದ್ ಬಿದ್ದದ?
ರಂಪತಿ ಕೊಯ್ಕದ್ದಲ್ಲ ಮರೆ, ಅವ್ರು ಮರದಿಂದ ಬಿದ್ದಲ್ಲ.
ಓ ಹಾ ಹಾ ಹಾ, ವಿಷಯ.
ವಿಷಯ ತಿಳಿದಾಗ
ಓ, ಇಂಥದ್ದೊಂದು ಒಡು ಹುಟ್ಟಲ್ಲ, ಇದ್ರ ಮುಖ ನೋಡಬಾರ್ದು ಎನ್ನುವ ಕಾರಣಕ್ಕಾಗಿ ಹೃದಯಘಾತ.
ಹೌದು, ನಿಂಗೊಂದು ಚಲ್ಲಾಟ ಮಾರ.
ಹೌದು,
ನನ್ನ ಒಡುವ ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟವಂತೆ.
ಹಾ, ಬೆಕ್ಕಿಗೆ ಇಲ್ಲಿಗೆ
ಪ್ರಾಣ ಸಂಕಟ, ಇಲ್ಲಿ ಚೆಲ್ಲಾಟ.
ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ.
ಎಂತ ಹೇಳ್ರಿ
ಸರಿಯಾ?
ಹೌದಲ್ಲ?
ಇದು?
ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ.
ಹಾ, ಈಗ ಸ್ವಲ್ಪ.
ಸರಿತಾ?
ಹಾ ಸರಿ, ಹೌದಲ್ಲ?
ಅಲ್ರಿ, ಅಲ್ಲ ಅವ್ರಿಗೆ ಭರವಸೆ ಇಲ್ಲ, ಸರಿ ಇತ್ತಲ್ಲ, ಅವ್ರಿಗೆ ಭರವಸೆ ಇಲ್ಲ.
ನಾವು ಯಾರು ನಿರ್ಧಾರ ಮಾಡ್ಕೊಂಡು ಬರುವುದಿಲ್ಲ.
ಆಗ್ಲಿ, ಏನ್ ಬಂದ್ರಿ
ಬರ್ಲಿಕ್ಕೂ ಕಾರಣ ಉಂಟು.
ಏನ
ಅದೊಂದು ಹೇಳ್ಬಿಡಿ.
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದೆ.
ಅಂದ್ರೆ ನೆನಪಾದೆಲ್ಲ ಗಟ್ಟಿ ಹೇಳುದಲ್ಲ?
ವಿಷಯ ತೂಕ ಇರಬೇಕು.
ಹಾ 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 ಹಾ
ಯಾವ ವಿಷಯ ಅದು ತೂಕ ಬೇಕು ಅದಕ್ಕೆ. ಕಲ್ಯಾಣಗಿರಿ ಅಧಿಕಾರಿ, ಎಂತ ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೆ ಒಬ್ಬಳು ಮಗಳಿದ್ದಾಳಂತೆ.
ಹಾಂ
ಯಾರು?
ರತ್ನನಿಧಿ, ರತ್ನನಿಧಿ
ರಾತ್ನನಿದ್ಯಾ?
ಹಾ, ಏನೀಗ?
ಅವಳಿಗೊಬ್ಬಳು ಮಗಳಿದ್ದಾಳಂತೆ. ಒಳ್ಳೆಯದೇ. ಹೇಮಮಾಲಿನಿ ಎನ್ನುವುದಾಗಿ.
ಹಾ
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ.
ಹಾ
ಆ ಪಣದ ವಿಷಯವನ್ನು ತಿಳಿದುಕೊಳ್ಳಕ್ಕಾಗಿ ಬಂದವ.
ಹ್ಞೂ, ಮತ್ತೆ
ಅಷ್ಟೇ ಅಲ್ಲ, ಹೇಮಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಮತ್ತೆ
ಹೇಮಮಾಲಿನಿಯನ್ನ ಯಾರ?
ಮದುವೆ ಆಗ್ಲಿಕ್ಕೆ ಬಂದವ ನಾನೇ. ನಾನೇ ಮತ್ತೆ ಯಾರು ಭೂತವನ?
ಆಗ್ಲಿ, ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ಪವಡಿಸಿ.
ಹೌದು.
ಇಲ್ಲ, ಪಾವಡಿ ಎಲ್ಲ ಬೇಡ. ನಾನು ಹೋದಲ್ಲಿ ಪಾವಡಿ ಅದು ಇದೆಲ್ಲ ತಿನ್ನುವುದೇ ಇಲ್ಲ, ನನಗೆ ಆಗುದಿಲ್ಲ ದೇಹಕ್ಕೆ.
ಹಾ
ನಾ ಬರುವಾಗೆಲ್ಲ ತಕ್ಕೊಂಡೇ ಬರು.
ಹಾ ಹಾ
ದೇವಪ್ಪ, ದೊಡ್ಡ ಶಬ್ದ
ಒಳ್ಳೆ ಮಾತಾಡ್ತಾನೆ ಅಣ್ಣ.
ಮೂರ್ಖಾಸಿನ ತೇವ್ಡಲ್ಲ ಬಿಡುತ್ತದೆ.
ಅಣ್ಣ ಬೇಡ,
ಪವಡಿಸಿ ಅಂತ ಹೇಳಿದ್ರೆ ಅರ್ಥ ಆಗ್ಲಿಲ್ಲ.
ತೇವ್ಡು ಸಮೇತ ಸೀದಾ ಹೋದ.
ಒಳ್ಳೆ ಶಬ್ದ ಬರುತ್ತೆ.
ಹಾ ಹಾ ಹ್ಮ್
ಬಿಡು, ಅದಲ್ಲ, ಅವನು ಹೇಳಿದ್ದು ಕೇಳಿದೆ ನೀನು. ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ, ಅವನ ಮುಖ ನೋಡಿದ್ರು.
ಹೌದು. ಶೇ ದೇವ್ರೆ, ರಾಜಕುಮಾರ ಪರಿಸ್ಥಿತಿ.
ಇರ್ಲಿ, ಸುಳ್ಳು ಹೇಳ್ಬೇಕು ಅಂತ ಆದ್ರೆ ಕಾರಣ ಬೇಕಾ ಬೇಡವಾ?
ಹ್ಮ್ ಹೌದು, ಬೆಣ್ಣೆ ಕರಗ್ತದೆ.
ಬಿಸಿ ಮುಟ್ಸಿದ್ರೆ ಬಾ
ಬಿಸಿ ಬೇಡ, ಬಿಸಿ ಬೇಡ ಇಷ್ಟೊತ್ತಿಗೆಲ್ಲ.
ಹಾ ಬೇಡ, ಸಣ್ಣ ಇದ್ದೆ ಸಣ್ಣ ಇದ್ದೆ. ಹಾ ಬೇಡ.
ಕೊಡ ಕೊಡ.
ಹೇಳ ಹೇಳ.
ಅಮ್ಮಮ್ಮ ಕೈ ಮುಗಿವೆನು, ಹೊಡೆಯದಿರುದಮ್ಮಯ್ಯ ಕಾಲ್ಪಿಡುವೆನು. ಹಮ್ಮಿನಲಿ ಹರಭೂಷಣ ಕಳುಹಿರ್ಪ ನಿಮ್ಮೆಡೆಗೆ ನಿಜ ಕಾರಣ.
ನಿಲ್ಸ ನಿಲ್ಸ, ಕೊಡ್ತಾ ಈಗ ಲೆಕ್ಕಾಚಾರ ಇಲ್ಲ ಅದಕ್ಕೆ.
ಅಮ್ಮ, ನನ್ನ ಹೆಸರು ಭುಜ ಬಲಿಯಲ್ಲ, ಬಾಹುಬಲಿಯಲ್ಲ, ನನ್ನ ಹೆಸರು ಕಸ್ತೂರಿ ಅನ್ನೋದಾಗಿ.
ಮತ್ತ್ಯಾರ? ಕಸ್ತೂರಿಯ?
ಹೌದಾ?
ಆ ವರದಿ
ಕಸ್ತೂರಿ ವರದಿ ಅಲ್ಲ ಮರೆಯ, ರಂಗನ
ಅದು ರಂಗನ ವರದಿ ಅದು.
ಹಾ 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 ಹಾ.
ವರದಿ ಕಸ್ತೂರಿ. ನನ್ನ ಮಿತ್ರರಾದಂಥ ರುದ್ರಭೂಷಣ ಕಳಿಸಿಕೊಟ್ಟಿದ್ದು, ಇಲ್ಲಿನ ಗುಟ್ಟಿನ ಪಣವೇನನ್ನು ತಿಳಿದುಕೊಂಡು ಬಾ ಅಂತ.
ಯಾಕೆ ಆಗುದಿಲ್ಲ ಅಂತ ಹೇಳ್ಬೇಕಿತ್ತು.
ಆಗುದಿಲ್ಲ ಅಂತ ಹೇಳ್ತಾ ಇದ್ದೆ, ಖರ್ಚು ಕೊಡ್ತೀಯ ಅಂದ.
ಹಾ. ಓ, ಹಣ ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ತಿಲ್ಲ, ಕೊಟ್ಟು ಮುಸುಡ್ ಮೇಲೆ ಆಗ್ತದೆ.
ನಾನು ಅಲ್ಲ ಮರ, ಎಂತ ಈ ಪರಿಸ್ಥಿತಿ ಈ ರೀತಿ ಆಗ್ತಂದು ಎಣಿಸ್ಲಿಲ್ಲ.
ಹಣ ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ತಿಲ್ಲ.
ನೀನೆಂತ ಮೊದಲು ಬೊಂಬೆ ಆಡ್ದಾಗಿದೆಯಾ ಹೇಳಿ ನಾನು ನೋಡ್ರೋದೇ ಒಂದು ಮನ ಮರ ನೀನು ಹಂಗೆಲ್ಲ ಮಾಡಬೇಡ.
ದೇವಪ್ಪ, ಏನು ಇದು?
ಹಾ ಹಾ.
ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರ್ಬಹುದು?
ಯಾವುದೋ ಒಂದು ಹುನ್ನಾರ ಇರಬೇಕಿರಲ್ಲಿ. ಹಾ, ಏನು
ಹೀಗೆ ಮಾಡುವ.
ಏನಮ್ಮ?
ಇದೋ ನಿನ್ ತಪ್ಪಿಲ್ಲ,
ಓ, ನಂದೇನು ತಪ್ಪಿಲ್ಲಮ್ಮ, ಅಲ್ಲ ಮಾಡಿದ ಅಮ್ಮ ಖರ್ಚು ಕೊಡ್ತೀಯ ಅಂದ ಮಾಡ.
ಹಣಕ್ಕಾಗಿ ಬಿಡು, ಬೇಕಾದಷ್ಟು ನಾನು ಕೊಡುವ ವ್ಯವಸ್ಥೆ ಮಾಡ್ತೇನೆ.
ಹೌದಮ್ಮ, ಆಯ್ತಮ್ಮ.
ಆದ್ರೆ ನೀನು ಮಾಡಬೇಕಾದ್ದೇನು ಕೇಳು.
ಏನಮ್ಮ?
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ
ಹಾಂ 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 ಹಾಂ, ಈ ಕೆಲಸ ಮಾಡ್ತೆ.
ಇಷ್ಟು ಹೇಳು. ಇದು ಹೆಸರೆಂತಾಯ್ತು?
ರುದ್ರಭೂಷಣ ನನ್ನ ಹೆಸರ ಕಸ್ತೂರಿ. ಕಸ್ತೂರಿ
ಹಾ,
ಅವನು ಪೂರ ಇನ್ನು.
ಹಿಡ್ಕ ಹಿಡ್ಕ.
ಪಣದ ವಿಷಯವನ್ನು ತಿಳಿಯುವುದಕ್ಕಾಗಿ ಕಸ್ತೂರಿಯನ್ನು ಕಳುಹಿಕೊಟ್ಟೆ. ಹೋದವ ಇನ್ನೂ ಬರಲಿಲ್ಲ. ಸಾಯಲಿಕ್ಕೆ ಎತ್ತ ಸತ್ತ ಅಂತ ಗೊತ್ತಾಗ್ಲಿಲ್ಲ.
ಮಿತ್ರ, ನಾನೇ ನಾನೇ.
ಓ ಕಸ್ತು ಕಸ್ತು, ಹೋದ್ಯೇನೋ?
ಅಯ್ಯೋ, ನಾವು ಹೋದ್ಮೇಲೆ ಮಿತ್ರ.
ಏನಾಯ್ತ ವಿಷಯ?
ಗುಟ್ಟಲಿ ಮುತ್ತನ್ನು, ಗುಟ್ಟಲಿ ಮುತ್ತನ್ನು, ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ಮನವನ್ನು, ರಾಣಿಯು ಕೊಟ್ಟಳು ಮನವನ್ನು, ಮುತ್ತನ್ನು ಮನವನ್ನು. ಇಷ್ಟ ವಸಲಿಸಿದ ದೇವರು ನೀನೈ, ಇಷ್ಟವ ಸಲ್ಲಿಸಿದ ದೇವರು ನೀನೈ, ಇಷ್ಟವ ಸಲ್ಲಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚೆಲುವೆಯ ಅರಕ್ಷಣ.
ಏನ
ಇಷ್ಟವ ಸಲ್ಲಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚೆಲುವೆಯ ಅರಕ್ಷಣ. ಗುಟ್ಟಲಿ ಮುತ್ತನ್ನು
ಮಿತ್ರ, ನೀನು ಹೇಳಿದ ಹಾಗೆ ಆ ಕಲ್ಯಾಣಗಿರಿಗೆ ಹೋದೆ.
ಏಕಸ್ತು? ಹಾ ಹಾ ಹಾ
ಹೋದ ಸಂದರ್ಭ ಆ ಗುಟ್ಟಿನ ಪಣೆಯನ್ನು ತಿಳಿದಕ್ಕಾಗಿ ಹೋದವ ನಾನು.
ಏನಂತೆ?
ಮಧ್ಯ ದಾರಿಯಲ್ಲಿ ಆ ಹೇಮಮಾಲಿನಿ ಸಿಕ್ಕಿದ್ಲ.
ಹಾ ಹೌದಾ?
ಹೌದಾ?
ಕೇಳಿದ್ಯಾ?
ಹಾ, ನೋಡ್ದ, ನನ್ನ ನೋಡಿದ್ಲ.
ಹಾ ಹಾ
ನೋಡಿದಾಗ ನನ್ನ ರೂಪಲಾವಣ್ಯಕ್ಕೆ ಮನಸ್ಸು ಹೋತಿದ್ದವಳ ಹೇಮಮಾಲಿನಿ.
ಯಾರು? ಹೌದಾ?
ಹೌದು, ನೀನು ಹಾಗಿದ್ದೆ ಹೀಗಿದ್ದೆ, ಸಾಕ್ಷಾತ್ ಮಣಮುಕ್ತನ ಥರ ಇದ್ದೆ ಅಂತ.
ಮತ್ತೆ ಹಾ ಹಾ ನಿನಗೆ ಹೇಳಿದ್ದ?
ಹೌದಾ?
ಹೋಗ, ಆ ಕಡೆ ಹೋಗಿ, ಬೇಕಾದಷ್ಟು ಉಂಟು.
ಎಲ್ಲ ಮುಕ್ತಿ ಆಯ್ತಲ್ಲ.
ಮತ್ತೆ ಅಂತದ್ದ ಮನ್ಮಥನ ಹಾಗೆ ಆಹಾ.
ಅದಲ್ಲ, ರೂಪ ಹಾಗೆ ಹೀಗೆ ಅಂತ ವರ್ಣನೆ ಮಾಡಿದ್ದ.
ಮತ್ತೆ ಮತ್ತೇನು?
ಅಷ್ಟೇ ಅಲ್ಲ, ಗುಟ್ಟಲ್ಲಿ ಬಂದು ಮುತ್ತು ಕೊಟ್ಟದ್ದವಳೆ
ಯಾರಿಗೆ?
ನನಗೆ.
ನಿನ್ನಗ.
ಅಂದ್ರೆ ನಾನು ಮನಸ್ಸು ಥರ ಕಾಣುವುದಿಲ್ಲ.
<laughs> ಏ ಕಸ್ತು, ಬಹುಶಃ ಅಪಹಾಸ್ಯ ಮಾಡಿರ್ಬೇಕೋ ನಿನಗೆ.
ವಾ, ನಾನು ಅದೇ ಥರ ತಿಳ್ಕೊಂಡು ನಾನು ನೋಡಿ ಅಪಹಾಸ್ಯ ಮಾಡಿದಂತ ಅಲ್ವೇ ಅಲ್ಲ.
ಹಾ, ಮತ್ತೆ ಏನು ಹೇಳಿದ್ಲು
ಅವಳು ಬಂದು ಹೇಳಿದ್ದೇನು ಗೊತ್ತಾ? ಮದುವೆ ಅಂತ ಆದ್ರೆ ನನ್ನನ್ನೇ ಮದುವೆ ಆಗ್ತಂತ ಹೇಳಿದ್ದ.
ನಿನ್ನನ್ನ?
ಹೌದಾ?
ನೀ ಏನು ಹೇಳಿದೀಯೋ?
ನಾನು ಬಿಡ್ತೇನೆ?
ಏನಂದೆ?
ಬಯಸದೇ ಒಂದು ಭಾಗ್ಯ ಬಿಡ್ಲೇ ಇಲ್ಲ.
ಹಾ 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 ನನ್ನನ್ನ
ಮದುವೆ ಅಂತ ಇದ್ರೆ, ಜೀವನ ಅಂತ ಇದ್ರೆ ನಿನ್ನನ್ನೇ ಮದುವೆ ಆಗ್ತಂತ ಹೇಳಿದೆ. ನೀನಂತ ಕರ್ಮಕ, ನೀನಲ್ಲ ಮರೆ, ಅವಳೆ.
ಬಾನಿನ ಚಂದ್ರನ ಬಯಸುವ ಶುನಕವೇ,
ಬಾನಿನ ಚಂದ್ರನ ಬಯಸುವ ಶುನಕವೇ ರಾಣಿಯು ಕನಸಿನಳು, ರಾಣಿಯು ಕನಸಿನಳು, ಕಾಣಲು ಜನವಿದ ಅರಿಯು ಶಂಕರ ಹೀನನೆ ತಮಗೆನ.
ಬಾಯಿ ಅವಿವೇಕಿ ಪಾಪಿ ಬಡಪಾಯಿ, ನಾನು ಪ್ರೀತಿಸಬಹುದಾದಂತಹ ಹೇಮಳನ್ನ ಮದುವೆ ಹೋಗಬೇಕು ಎನ್ನುವುದಾಗಿ ನೀನು ಬಯಸ್ತೀಯ ಅಂತಾದ್ರೆ ಅದು ಹೇಗಾಯ್ತು ಗೊತ್ತಾ?
ಯಾಕ? ಹಾ ಹಾ, ಹೇಗೆ?
ಆಕಾಶದಲ್ಲಿರುವಂತಹ ಚಂದ್ರನನ್ನ ಎಲ್ಲಿಯ ಬೀದಿಯಲ್ಲಿರಬಹುದಾದಂತಹ ನಾಯಿ ಒಂದು ಬಯಸಿದಾಗಾಯ್ತು ಸತ್ತವನೇ.
ಹೌದಾ?
ಆ
ಆಕಾಶದಲ್ಲಿರುವಂಥ ಚಂದ್ರನನ್ನ ಬೀದಿಯಲ್ಲಿರುವಂಥ ಶ್ವಾನ ಬಯಸಾಗಾಯ್ತಾ?
ಆ ಯಾವುದು?
ನೆನಪಿಟ್ಕೊಂಡ್ಬಿಟ್ಲ. ಒಂದು ಮನೆಯಲ್ಲಿ ಯಜಮಾನ ಇಲ್ಲ ಅಂತಾದ್ರೆ ಒಂದು ಶ್ವಾನನೇ ಮನೆ ಕಾಯು.
ಅದಕ್ಕೆ
ಆ ಶ್ವಾನನಿಗಿದ್ದ ನಿಯತ್ತು ಮನುಷ್ಯನಿಗಿಲ್ಲ, ನೆನ್ಪಿಟ್ಕೊ.
ನಿನ್ನನ್ನ ಕಂಡಾವಾಗ ಇವತ್ತು ನನಗೆ ಅರ್ಥ ಆಯ್ತು, ನೀನೊಬ್ಬ ಸಾಮಾನ್ಯದ ಬಡಪಾಯಿ ಆದ್ರೂ ಕೂಡ ನಿನ್ನನ್ನು ನಾನು ಮಿತ್ರನಾಗಿ ಸ್ವೀಕಾರ ಮಾಡಿದೆ, ನಿನಗೆ ಬೇಕಾದ್ದನ್ನೆಲ್ಲ ಕೊಟ್ಟು ವ್ಯವಸ್ಥೆ ಮಾಡಿದೆ.
ಏನು? ಹಾ ಹಾ, ಹೌದು.
ಆದರೆ ಇವತ್ತು ನಾನು ಮದುವೆ ಆಗಬೇಕಾದಂತಹ ಹೇಮ ಮಾಲಿನಿಯ ಮೇಲೆ ಕಣ್ಣಿಡ್ತೀಯ ಅಂತಾದ್ರೆ ನಿನಗೆಷ್ಟು ಸೊಕ್ಕು ಕೇಳ್ತೇನೆ.
ಹಾ ಹಾ,
ಏ ಕಸ್ತೂರಿ, ಆಕೆಯನ್ನ ಮದುವೆ ಆಗುವ ಕತೆ ಬಿಡು.
ಏನು
ಮತ್ತೆ ಆಕೆಯನ್ನ ಕಣ್ಣೆತ್ತಿ ಕಂಡೆ ಅಂತಾದ್ರೆ ನಿನ್ನ ಕಣ್ಣನ್ನ ಕಿತ್ತು ಬಿಸಾಕ್ತೇನೆ.
ನೋಡ?
ಮಾತ್ರ ಅಲ್ಲ, ನಿನಗೆ ಬದುಕಬೇಕೆನ್ನುವ ಆಸೆ ಇದ್ದರೆ ಮತ್ತೆ ಈ ರುದ್ರಭೂಷಣನ ಕಣ್ಣಿಗೆ ಕಾಣಿಸಿಕೊಳ್ಬೇಡ, ಎಲ್ಲಾದ್ರೂ ಸಾಯ.
ಹಾ ಹಾ, ಮಿತ್ರ, ನೀನು ಕಣ್ಣು ತೆಗುವುದು ಬೇಡ, ಕಾಲು ತೆಗುವುದು ಬೇಡ.
ಏನ? ಹಾ,
ಆ ಕೆಲಸಕ್ಕೆ ಬೇರೆ ಜನ ಇದ್ರು, ನೀನು ಬೇಡ.
ಅದೇ ಮಾಡಿಸ್ಲ.
ಕಣ್ಣು ತೆಗುವುದು.
ಹಾ, ಏನು
ಏಯ್, ಆಳುವ ರೋಸನಿಗೆ ಒಂದು ರಾಜ್ಯ ಇರ್ಬೋದು, ದುಡಿಯೋನಿಗೆ ಹಲವು ರಾಜ್ಯ ಉಂಟು.
ಅದಕ್ಕೆ?
ಇಲ್ಲ ಅಂದ್ರೆ ಮತ್ತೊಂದು ಕಡೆಯ ಮಾತ್ರ.
ಹಗ್ಗ ಹಗ್ಗ.
ಹೇಮಮಾಲಿನಿಯಲ್ಲೂ ದಿನ ರಾತ್ರಿ ಎನ್ನದಲೇ ಪ್ರೇಮಗೈದುದಕ್ಕೆನ್ನ ಬಾಳ್ವೆ. ಹೋಮವಾಯಿತು ಸಾಕು ಮರಣವೇ ಗತಿಯನಗೆ. ಹೋಮವಾಯಿತು ಸಾಕು ಮರಣವೇ ಗತಿಯನಗೆ. ಭೂಮಿಯ ಋಣವನ್ನು ಕಳೆವೆ.
ಛೇ, ನಾನೊಂದು ಎಣಿಸಿದ್ರೆ ದೈವ ತಾನೊಂದು ಬಗೆಯಿತು ಎಂಬ ಹಾಗೆ ಹೇಮಮಾಲಿನಿಯನ್ನು ಮನಸಾರೆ ಪ್ರೇಮಿಸಿದೆ ಮಾತ್ರ ಅಲ್ಲ, ನನ್ನ ಬರಿದಾದಂತಹ ಹೃದಯ ಮಂದಿರದಲ್ಲಿ ಆಕೆಯನ್ನೇ ಪ್ರೇಮ ದೇವತೆಯಾಗಿ ಇಟ್ಟು ಆರಾಧಿಸುತ್ತಾ ಇದ್ದವ.
ಹಾ ಹಾ
ಆದ್ರೆ ಏನು ಮಾಡೋಣ, ನಾನು ಪ್ರೇಮಿಸಿದ, ನಾನು ಮದುವೆ ಆಗಬೇಕು ಎನ್ನುವುದಾಗಿ ಭಾವಿಸಿರುವಂತ ನನ್ನ ಹೇಮ ನನ್ನ ಮೇಲೆ ಯಾವುದೇ ಪ್ರೇಮ ಭಾವವಿಲ್ಲದೆ ಬೇರೆ ಯಾರನ್ನೋ ಮದುವೆ ಆಗುವುದಕ್ಕಾಗಿ ಮುಂದಾಗ್ತಾ ಇದ್ದಾಳೆ ಅಂತಾದ್ರೆ ನನ್ನ ಪ್ರೇಮ ಎನ್ನುವುದು ಇವತ್ತು ಹೋಮವಾದಾಗಾಯ್ತು, ಹೋಮವಾದಾಗಾಯ್ತು. ನನ್ನ ಮನದನ್ನ ಹೇಮ, ನನ್ನ ಹೃದಯದ ಒಡತಿ ಹೇಮ ನನ್ನ ಪಾಲಿಗೆ ಸಿಗುವುದಿಲ್ಲ ಅಂತಾದ್ರೆ ಮತ್ತೆ ನಾನು ಯಾಕಾಗಿ ಬದುಕಬೇಕು? ಯಾವ ಪುರುಷಾರ್ಥಕ್ಕಾಗಿ ನಾನು ಬದುಕಲಿ? ಯಾವ ಪುರುಷಾರ್ಥಕ್ಕಾಗಿ ಬದುಕಲಿ? ಇಲ್ಲ, ಈ ರುದ್ರಭೂಷಣನ ಬದುಕೆನ್ನುವುದು ಈ ಭೂಮಿಯ ಮೇಲೆ ಇರಬೇಕು ಅಲ್ಲ, ಇರ್ತದೆ ಅಂತಾದ್ರೆ ಹೇಮಳಿಗೆ ನಾನು ಗಂಡನಾಗಿ ಇದ್ದರೆ ಮಾತ್ರ, ಆಕೆ ನನ್ನ ಪಾಲಿಗೆ ಸೊತೆ ಅಲ್ಲ ಅಂತಾದ್ರೆ ಮತ್ತೆ ನನಗೆ ಈ ಜೀವನವೇ ಬೇಡ ಬೇಡ ಬೇಡ. ಆದ್ದರಿಂದ ಹಿಡಿದಿರಬಹುದಾದಂತ ಇದೇ ಕತ್ತಿಯಿಂದ ನಾನೇ ಇರಿದುಕೊಂಡು ಸತ್ತೇ.
ಮರೆಯೊಳೆಲ್ಲವ ಕಂಡು ಹೇಮ ಮಾಲಿನಿಯೋ,
ಮರೆಯುಳೆಲ್ಲವ ಕಂಡು ಹೇಮ ಮಾಲಿನಿಯೋ ತೊರೆಯಿಂದ ತಡೆದವನು ಬೇದ ಈ ನುಡಿಯೋ.
ತೊರೆಯಿಂದ ತಡೆದವನು ಪೇಳ್ದಳಿ ನುಡಿಯೋ.
ಆ
ಆ
ಆ
ಆ
ಆ
ಆ
ಅರಳಿದೀಗ ಪ್ರೇಮ ಸುಮವು ಬಾಳಲತೆಯೊಳು. ಅರಳಿತೀಗ ಅರಳಿತೀಗ ಪ್ರೇಮ ಸುಮವು ಬಾಳಲತೆಯೊಳು.
ಅರಳಿತೀಗ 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 ಪ್ರೇಮ ಸುಮವು ಬಾಳಲತೆಯು.
ಅರಳಿತೀಗ ಪ್ರೇಮ ಸುಮವು ಪ್ರೇಮ ಸುಮವು ಬಾಳಲತೆಯೊಳು, ಎನ್ನ ಬಾಳಲತೆಯೊಳು.
ಮೊರೆಯುತ್ತಿಗುವುದು ಭಾವ ಕಡಲು ನಿನ್ನ ವಶದೊಳು.
ಮೊರೆಯುತ್ತಿರುವುದು ಭಾವಗಡಲು, ಮೊರೆಯುತ್ತಿರುವುದು ಭಾವಗಡಲು ನಿನ್ನ ವಶದೊಳು.
ಮೊರೆಯುತ್ತಿಗುವುದು ಭಾವ ಕಡಲು ಭಾವ ಕಡಲು ಭಾವ ಕಡಲು ನಿನ್ನ ವಶದೊಳು.
ಅರಳಿತೀಗ ಪ್ರೇಮ ಸುಮವು ಬಾಳಲತೆಯುಳು.
ಮೊರೆಯುತ್ತಿಗುವುದು ಭಾವ ಕಡಲು ನಿನ್ನ ವಶದೊಳು.
ಮೊರೆಯುತ್ತಿರುವುದು ಭಾವಗಡಲು ನಿನ್ನ ವಶದೊಳು, ಬಾಳಲತೆಯುಳು ಆ ನಿನ್ನ ವಶದೊಳು. ಆ
ಆ
ಆ
ಆ
ಆ
ಆ.
ಮೊರೆಯುತ್ತಿರುವುದು ಭಾವಗಡಲು ನಿನ್ನ ವಶದೊಳು.